Back to my channel Snehajivi official. Yes, ನಾನು ಇವತ್ತು ಡಿಸ್ಕಷನ್ ಮಾಡ್ತಿರ್ತಕ್ಕಂಥ ವಿಷಯ ಏನಂದ್ರೆ SSC GD ಕಾನ್ಸ್ಟೇಬಲ್ದ. ಸೊ ಯಾರು PET PSTಗೆ ಸೆಲೆಕ್ಷನ್ ಆಗಿರಿ, ಸೊ ಶಾರ್ಟ್ ಲಿಸ್ಟ್ ಒಳಗಡೆ ಮೆಡಿಕಲ್ಕ ಯಾರು ಆಯ್ಕೆ ಆಗಿದ್ದೀರಿ ಅಂತೇಳಿ ಕಿಶಿಂದ ಲಿಸ್ಟನ್ನು ಬಿಟ್ಟಿದ್ದಾರೆ. ಅದು ನಮ್ಮ ಕರ್ನಾಟಕದ ಮೆರಿಟ್ ಎಷ್ಟು ನಿಂತೈತಿ, ಕಟಪ್ ಎಷ್ಟು ನಿಂತೈತಿ ಮೆರಿಟ್, ಇನ್ನು ಡಾಕ್ಯುಮೆಂಟ್ಸ್ ಯಾವ್ಯಾವನ್ನ ತೆಗಿಸ್ಬೇಕಾ, ಸೊ ಮೆಡಿಕಲ್ಗೆ ಒಂದು ಹುದ್ದೆಗೆ ಎಷ್ಟು ಜನರನ್ನ ಆಯ್ಕೆ ಮಾಡ್ಕೊಂಡಾರು, ಸೊ ಜೊತೆಗೆ ಏನಲ್ಲ ಫೈನಲ್ ಕಟಪ್ ಎಷ್ಟು ನಿಲ್ಬೇಕು, ಇದ್ದ ನಮ್ಮ ಹುಡುಗರ ಪ್ರಶ್ನೆ ಆಗಿರ್ತೈತೆ. ಯಾಕಂದ್ರೆ ಹೆಚ್ಚಾಗಿ ನಾವು ಕಾತುರದಿಂದ ಕಾಯ್ಕೋತ ಕೂತಿರ್ತೀವಿ, ಲಾಸ್ಟ್ ಮೂಮೆಂಟ್ನಾಗ ನಮ್ದು ಫೇಲ್ ಆಯ್ತಂದ್ರೆ ಭಾಳ ಅಸಹ್ಯ ಆಗುತ್ತೆ ಅನ್ನೋ ಕಾರಣಕ್ಕಾಗಿ. ಸೊ ಫೈನಲ್ ಕಟಪ್ ಎಷ್ಟು ನಿಲ್ತೈತಿ ಸರ, ನಂದು ಕುಂದಿರ್ತೈತಿಲ್ಲ ಅಂತ ಡೌಟ್ ಐತ್ರಿ. ಸೊ ಅದು ಅಂತೇಶಿಂದ ಸಾಕಷ್ಟು ಪ್ರಶ್ನೆಗಳ ನಿಮ್ಮ ಇರ್ತಾವಲ್ಲ. ಮತ್ತು ಇನ್ನೊಂದು ಏನೈತಿ, ಸರ್ ನನ್ನ ಸ್ಕೋರ್ ಚೆನ್ನಾಗಾಗಿತ್ತು ಆದರೂ ಕೂಡ ನನ್ನ ಸೆಲೆಕ್ಷನ್ ಆಗಿಲ್ಲ ಸರ್, ನಮ್ಮದು ಕೂಡ ಎಲ್ಲ ಫಿಸಿಕಲ್ ಪಾಸ್ ಆಗೈತಿ, ಚಲೋ ಆಗಿತ್ತು, ಆದರೂ ಆಗಬೇಕಾಗಿತ್ತು ಸರ್, ಆಗಲಿಲ್ಲ. ಸೊ ಯಾಕೆ ಸರ ಹಿಂಗಾಗುತ್ತೆ? ಸೊ ಫಿಸಿಕಲ್ಗೆ ಎಷ್ಟು ಜನ ತೊಗೊಂಡ್ರು? ಫಿಸಿಕಲ್ಗೆ ಏನು ಮಾಡಿರ್ತಾರಂದ್ರೆ ಒಂದು ಹುದ್ದೆಗೆ 10 ಜನರ 8 ಜನರನ್ನ ತೊಗೊಂಡಿದ್ರು. ಸೊ ಈಗ ಮೆಡಿಕಲ್ಗೆ ಏನು ಮಾಡಿರ್ತಾರಂತಂದ್ರೆ ಒಂದು ಎರಡು ಹುದ್ದೆಗೆ ಸೊ 3 ಜನ, ಅಂದ್ರೆ ಒಬ್ಬನ ಸ್ಪೇರ್ ತೊಗೊಂಡಿರ್ತಾನ, ಈ ಥರ ತೊಗೊಂಡಿರ್ತಾರೋ. ಅದಕ್ಕಾಗಿ ಇದ್ರೊಳಗೂ ಕೂಡ ಒಬ್ಬ ವಿದ್ಯಾರ್ಥಿನ ಇಬ್ಬರು ನಡಬಾರ್ಕ ಒಬ್ಬರನ್ನ ತೆಗಿಬೇಕಾಗಿರ್ತೈತಿ. ಹಿಂಗಾಗಿ ಫೈನಲ್ ಒಳಗೆ ನೀವು ಹಾರ್ತಿರ್ತೀರಿ. ಸೊ ಯಾರ ಸ್ಕೋರು ಕಡಿಮೆ ಇರ್ತೈತಿ ಅದು ನೋಡೋಣ, ಕಟಪ್ಪ ಎಷ್ಟು ನಿಂತೈತಿ ಕರ್ನಾಟಕಕ್ಕೆ, ಸೊ ಯಾರು ಮೆಡಿಕಲ್ ಸೆಲೆಕ್ಟ್ ಅಂಥವ್ರದ್ದು ಅಂತ. ಇನ್ನೊಂದು ಏನಪ್ಪ ಅಂತಂದ್ರೆ ಭಾಳಷ್ಟು ಹುಡುಗರು ಸಮಸ್ಯೆ ಏನಂದ್ರೆ, ಸರ್ ನಂದು ಕಾಸ್ಟ್ ಜಾಗದೊಳಗಡೆ ನನ್ನ ಹೆಸರು ಮುಂದ್ಗಡೆ ಸೊ 0 1 3 6 9 ಈ ಥರ ಬಂದೈತಿ ಸರ್, ಈ ಥರ ಯಾಕೆ ಬಂದೈತಿ ಅಂತೇಶಿಂದ ಕೇಳ್ತಿದ್ರಿ. ಅವೆಲ್ಲನೂ ಡೌಟ್ಗಳನ್ನ ನಿಮ್ಮ ಪ್ರಶ್ನೆಗಳನ್ನ ಇದ್ರೊಳಗೆ ಪೂರಾ ಡಿಸ್ಕಷನ್ ಮಾಡ್ತೀನಿ. ವಿಡಿಯೋ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ವಿಡಿಯೋ ಚೆನ್ನಾಗಿ ನೋಡ್ಕೊಂತ ಹೋಗ್ರಿ. ಇದು ನೋಡ್ರಿ, ಸೆಂಟ್ರಲ್ ಗೌರ್ಮೆಂಟ್ದಿಂದ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ದವರು CGO complex, Lodhi Road, New Delhi. ಇಲ್ಲಿಂತ್ರ ಇದು ಹೆಡ್ ಆಫೀಸ್ ಇರ್ತೈತಿ. ಸೊ ಇಲ್ಲಿಂತ್ರ ಎಲ್ಲನೂ ಲಿಸ್ಟ್ಗಳ ಇದು SSC ಸಂಬಂಧಪಟ್ಟಿದ್ದು ಬರ್ತಿರ್ತಾವ. ಈ ನಮ್ಮ CAPF ಏನೈತಿಲ್ಲ, ಫಿಸಿಕಲ್ಕ ಎಷ್ಟು ಜನ ಆಯ್ಕೆಯಾಗಿದ್ರು, ಸೊ ಟೋಟಲ್ ಆಗಿ ಅಟೆಂಡ್ ಮಾಡಿದವ್ರು ಎಷ್ಟು ಜನ, ಅದ್ರೊಳಗೆ ಕ್ವಾಲಿಫೈ ಆದವ್ರು ಎಷ್ಟು, not qualified ಆದವ್ರು ಎಷ್ಟು ಜನ, ಸೊ ಅದ್ರ ಬಗ್ಗೆ ಪೂರ್ತಿ ನೋಡ್ಕೊಳ್ರಿ. ಮೊದಲ ಟೋಟಲ್ ಆಗಿ ಎಕ್ಸಾಮ್ ಪಾಸ್ ಆಗಿರ್ತಕ್ಕಂಥವ್ರು 39 ಲಕ್ಷ ಜನ, ಅದ್ರೊಳಗೆ ಅಬ್ಸೆಂಟ್ ಆದವರು 13 ಲಕ್ಷ ಜನ. ಸೊ ಅದ್ರೊಳಗೆ ಪ್ರೆಸೆಂಟ್ 25 ಲಕ್ಷ ಜನ ಆಯ್ಕೆ ಅಂದ್ರೆ ಎಕ್ಸಾಮ್ಗೆ ಹೋಗಿದ್ರು. ಅದ್ರ ಬಳಕ ಏನೈತಿಲ್ಲ, ಸೊ ಫಿಸಿಕಲ್ಗೆ ಇದು ಹೋಗಿರ್ತಕ್ಕಂಥವ್ರು, ಅದ್ರೊಳಗೆ ಫಿಸಿಕಲ್ ಕ್ವಾಲಿಫೈ ಆಗದೆ ಇರ್ತಕ್ಕಂಥವರು 13 ಲಕ್ಷ ಜನ. ಸೊ ಇನ್ನು ಫಿಸಿಕಲ್ ಕ್ವಾಲಿಫೈ ಆಗಿರ್ತಕ್ಕಂಥವ್ರು 12 ಲಕ್ಷ ಜನ. ಸೊ ಇಲ್ಲಿ ತಗೊಳ್ಬೇಕಾಗಿದ್ದು ಎಷ್ಟು ಜನರಿಗೆ? ಸೊ ಸುಮಾರು 98,000 ತನಕ ಇಷ್ಟು ಜನರಿಗೆ ನಮ್ಮದು ಮೆಡಿಕಲ್ ತೊಗೋಬೇಕಾಗಿರ್ತಕ್ಕಂಥದ್ದು. ಇನ್ನು ಉಳಿದಿರ್ತಕ್ಕಂಥವ್ರು ತೆಗಿಯಬೇಕಲ್ಲ, ಆ ಕಾರಣಕ್ಕಾಗಿ ಸೊ ಫಿಸಿಕಲ್ ಪಾಸ್ ಆದರೂ ಕೂಡ ಮೆಡಿಕಲ್ಗೆ ಸೊ 2 ಹುದ್ದೆಗಳಿಗೆ 3 ಜನರನ್ನ ತಗೊಂಡಿರ್ತಾರೆ. ಇಲ್ಲಿ ಒಬ್ಬರನ್ನ ವಿದ್ಯಾರ್ಥಿಯನ್ನ ಫೈನಲ್ ಒಳಗೆ ತೆಗಿಬೇಕಾಗತ್ತೆ. ಸೊ ಫೈನಲ್ ಕಟಪ್ ಎಷ್ಟು ನಿಲ್ತೈತಿ, ಈಗ ಎಷ್ಟು ನಿಂತೈತಿ, ಅದ್ರ ಬಗ್ಗೆ ನೋಡೋಣ, ಡಿಸ್ಕಷನ್ ಮಾಡ್ತೀನಿ. ಸೊ ಪುರುಷ ಅಭ್ಯರ್ಥಿಗಳಿದ್ದು ಎಷ್ಟು ಇತ್ತು, ಮಹಿಳಾ ಅಭ್ಯರ್ಥಿಗಳು ಎಷ್ಟು ಫಿಸಿಕಲ್ ಆಯ್ಕೆ ಇದ್ದಾರ, ಇದು ಆಲ್ ಇಂಡಿಯಾ ಇರತಕ್ಕಂಥದ್ದು ನೋಡ್ಕೊಳ್ರಿ. ಫಿಮೇಲ್ ಕ್ಯಾಂಡಿಡೇಟ್ ಏನಪ್ಪಾ ಅಂತಂದ್ರೆ 9,000 186 ಜನರನ್ನ ಮೆಡಿಕಲ್ಗೆ ತೊಗೊಂಡಿದ್ದಾರೆ. ಇನ್ನು ಪುರುಷ ಅಭ್ಯರ್ಥಿಗಳದ್ದೇನೈತಿ, 85,805 ವಿದ್ಯಾರ್ಥಿಗಳನ್ನ ಇದಕ್ಕೆ ತೊಂದರಂದ್ರೆ ಫಿಸಿಕಲ್ದಿಂತ್ರ ಸೊ ಶಾರ್ಟ್ ಲಿಸ್ಟೆಡ್ ಮೆಡಿಕಲ್ಕಾಗಿ. ಇನ್ನು ಉಳಿದಿರ್ತಕ್ಕಂಥ ಕೆಲವೊಂದಿಷ್ಟು ಸಮಸ್ಯೆಗಳು, ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಇದನ್ನ ಪ್ರಾಬ್ಲಮ್ ಆಗಿರತ್ತಲ್ಲ, ಅದು ಏನಕ್ಕಾಗೈತಿ ಎಂತ ಎಂತ ತೇಸಿಂದ ಎಲ್ಲನೂ ಇದ್ರೊಳಗೆ ಕೊಟ್ಟಿರ್ತಾರೆ, ನೋಡ್ಕೋಬೋದು ನೀವು. ಸೊ ಅದನ್ನೆಲ್ಲಾನು ಕರೆಕ್ಟಂಗಿ ತಿಳ್ಕೊಳ್ರಿ. ನಿಮ್ದು ಕೆಲವೊಬ್ರು ಏನು ಹೇಳ್ತೀರಿ, ಸರ ನಂದು ಚಲೋ ಆಗಿತ್ತು ಆದ್ರೆ ಬರಲಿಲ್ಲ ರೀ ಸರ, ಸೊ ನಂದು ಆಗ್ತೈತಿ ಅಂತ ಅನ್ಕೊಂಡಿದ್ದೆ ಅಂತ ಹೇಳಿ ಹೇಳ್ತಿರ್ತೀರಿ ನೀವು. ಸೊ ಆಗಿಲ್ಲ ಅಂದ್ರೆ ತಿಳ್ಕೊಂಬಿಡ್ರಪ್ಪಿ, ಏನಾದ್ರು ಸಮಸ್ಯೆ ಆದಾಗನ ಆಗಿರಂಗಿಲ್ಲ. ಇನ್ನೊಂದು, ನಿಮ್ದು ಏನೋ ಸಮಸ್ಯೆ ಇದ್ರೂ ಕೂಡ ನೀವು ಹೋಗಿ ಎಲ್ಲಾನು SSC ಬೋರ್ಡ್ಗೆ ನೀವು ಏನಾದ್ರು ಮೇಲ್ ಮಾಡಿದ್ರಿ ಅಂದ್ರೆ ಎಲ್ಲಾನು ವೆರಿಫೈ ಆಗುತ್ತಾ. ನೀವು ಈಗ ಸೊ ಕೆಲವೊಬ್ರು ಸ್ಕೋರ್ ಚೆನ್ನಾಗಾಗೈತಿ, ಫಿಸಿಕಲ್ಲು ಪಾಸ್ ಆಗೈತಿ, 100 ಮ್ಯಾಗು ಸ್ಕೋರ್ ಆಗೈತಿ ಅಂದವರು 100% ನೌಕರಿ ಆಗೋದಿರ್ತೈತಿ. ಆದ್ರೂ ಕೂಡ ನಂದು ಡಾಕ್ಯುಮೆಂಟ್ ಇಂದ ತೆಗ್ದಾರ ಅಂತ ಹೇಳಿದ್ರೆ ಸೊ ನೀವು ಅದಕ್ಕೆ ಇದನ್ನ ಮಾಡ್ಬೋದು ನೀವು. ಸೊ ಪ್ರಶ್ನೆನ ಮಾಡ್ಬೋದು, ಯಾಕೆ ಬಂದಿಲ್ಲ ನಂದು ಏನಂತ ತಿಳಿಸಿಂದ SSC ಬೋರ್ಡ್ಗೆ ನೀವು ಹಾಕಿದ್ರಿ ಅಂದ್ರೆ ಆರಾಮಾಗಿ ಸೊ ನಿಮ್ದು ಇದನ್ನಾಗುತ್ತೆ, ತಿಳಿತಾ? ಈಗ ನಾನು ಡೈರೆಕ್ಟಾಗಿ ಹೇಳೋದೇನಪ್ಪ ಅಂತಂದ್ರೆ ಕಟಪ್ ಅನ್ನು ನೋಡ್ಕೊಳ್ರಿ. ಸೊ ಮಹಿಳಾ ಫಸ್ಟಿಗೆ ಏನೈತಿಲ್ಲ, female candidate. So female candidate ನಮ್ಮ ಕರ್ನಾಟಕದವ್ರದ್ದು ಯಾವ ಕಾಸ್ಟಿಗೆ ಎಷ್ಟು ನಿಂತೈತಿ ಅಂತ ತಿಳಿಸಿಂದ ತೋರಿಸ್ತೀನಿ ನೋಡ್ರಿ ಈಗ. ಸೊ ಕರ್ನಾಟಕದವ್ರದ್ದು ಏನೈತಿಲ್ಲ, ಫಸ್ಟಿಗೆ ನಾವು ನೋಡ್ಕೋಬೇಕಾಗಿರ್ತಕ್ಕಂಥದ್ದು ಯಾವ ಕಾಸ್ಟ್ ಐತಪ್ಪ ಅಂತಂದ್ರೆ EWS ನೋಡ್ಕೊಳ್ರಿ. ಸೊ EWSದವ್ರದ್ದು ಏನಪ್ಪ ಅಂತಂದ್ರೆ EWSದವ್ರದ್ದು ಏನಿಲ್ಲ, ಸೊ ಎಷ್ಟು ನಿಂತೈತಿ ಮಹಿಳೆಯರದು EWS 76.14, 0.14, 76 ಮ್ಯಾಗ ಯಾರ್ದಾಗೈತಿ ಅವ್ರದ್ದು EWSದವ್ರದ್ದು. ಏನು OBC ಕ್ಯಾಟಗರಿದವ್ರದ್ದು ಏನೈತಿಲ್ಲ 74.61, SC ಕ್ಯಾಟಗರಿದವ್ರಂತಿ 72, STದವ್ರದ್ದು 83. ಹೈಯೆಸ್ಟ್ STದವ್ರದ್ದು ಹೋಗೈತಿ ನೋಡ್ರಪ್ಪ ಹೆಸರ. ಸೊ ಕಾಂಪಿಟೇಷನ್ ಇದ್ದಿದ್ದು STದವ್ರ ಕಾಂಪಿಟೇಷನ್ ಜಾಸ್ತಿ ಆಗಿದೆ ಅಂತ ಅರ್ಥ. URದವರು 79. ಸೊ ಈಗ ನೀವು ನಮ್ಮ ಕಾಸ್ಟ್ ಬಿಟ್ಟ ಬೇರೆದಾಗ ಹಾಕ್ಲಕ್ಕ ಇದು ಕಾಂಪಿಟೇಷನ್ ಮಾಡಂಗಿಲ್ಲ ಅವ್ರು. ಆ ಕಾರಣಕ್ಕೆ ಜನರಲ್ದವ್ರು ಜನರಲ್ದಾಗ ಮಾಡ್ಬೇಕು, STದವ್ರು STನ, SCದವ್ರು SCನ, EWS EWS, so OBCದವರು OBCದಾಗನ ಹಾಕಬೇಕು. ಈ ಥರ ಕಟಪ್ ಏನೈತಲ್ಲ ಇದು ನಮ್ಮ ಕರ್ನಾಟಕದ ಕರೆಕ್ಟಾಗಿ ನೋಡ್ಕೊಳ್ರಪ್ಪಿ. ಸೊ ಯಾವ್ಯಾವುದು ನಿಮ್ಮದು ಇತ್ತು, ಸೊ ನಿಮ್ದು ಎಷ್ಟು ಸ್ಕೋರ್ ಆಗಿತ್ತು, ನಿನ್ ಬ್ಯಾಕ್ ಬಂದಿಲ್ಲ ಅಂತ ನಿಮಗೆ ಗೊತ್ತಾಗುತ್ತೆ, ತಿಳಿತಾ? ಇನ್ನು ಪುರುಷ ಅಭ್ಯರ್ಥಿಗಳು ನೋಡ್ಕೊಳ್ರಿ. ಪುರುಷ ಅಭ್ಯರ್ಥಿಗಳದ ನಮ್ಮ ಕರ್ನಾಟಕದವ್ರದ್ದು ಎಷ್ಟು ನಿಂತೈತಿ ಅಂತ ಹೇಳ್ಸಿಂದ. ಕರ್ನಾಟಕದವ್ರದ್ದು ಪುರುಷ ಅಭ್ಯರ್ಥಿಗಳದ್ದು ಇದು ಫಸ್ಟಿಗೆ ಎಕ್ಸ್ ಸರ್ವಿಸ್ ಮ್ಯಾನ್ದವ್ರದಂತೆ ಆರಾಮಾಗಿ 33 ಮ್ಯಾಗ ಆದವ್ರದೆಲ್ಲನೂ ಸೆಲೆಕ್ಷನ್ ಆಗಿರ್ತಾರೆ ಅಂತ. EWS ನೋಡ್ಕೊಳ್ರಿ, ಕರ್ನಾಟಕ EWS 65, OBCದವ್ರದ್ದು ಏನೈತಿ 71, ಸೊ STದವ್ರದ್ದು ಏನೈತಿ, SCದವ್ರದ್ದು 65, STದವ್ರದ್ದು 83, ಜನರಲ್ ಕಾಸ್ಟ್ದವ್ರದ್ದು 77. ಸೊ ಇದು ನಮ್ಮ ಕರ್ನಾಟಕದವ್ರದ್ದು ನೋಡ್ಕೊಳ್ರಿ, ನಿಮ್ದು ಯಾವ ಕಾಸ್ಟ್ ಐತಿ, ಯಾಕೆ ಬಂದಿಲ್ಲ. ಸೊ ಈ ಥರ ನಾನು ಇದಕ್ಕಿಂತ ಮುಂಚೆ ಒಂದು ಫಸ್ಟಿಗೆನ ಅಂದ್ರೆ ಯಾವಾಗ 38,000 ಅಧಿಕ ಚಿಲ್ಲರೆ ಹುದ್ದೆಗಳದಾವ ಅಂತ SSC ಬೋರ್ಡ್ದಾಗ ಎಕ್ಸಾಮ್ ಬರೆದು ಬಂದ ತಕ್ಷಣ ಎಷ್ಟು ಕಟಪ್ ನಿಲ್ಬೋದು, ಫಿಸಿಕಲ್ಗೆ ಬರ್ತೈತಿ ಅಂತ ಹಾಕಿದ್ದೆ ನಾನು. ಅದರೊಳಗೆ ನಾನು ಹಳೆಯ ಒಂದು ಮೆರಿಟ್ ಆಧಾರದ ಮೇಲೆ ಒಂದು ವಿಡಿಯೋ ಮಾಡಿ ಹಾಕಿದ್ದೆ ನಾನು. ಇಷ್ಟು ನಿಲ್ಬೋದು, 70ರ ಮ್ಯಾಗ ಹೋಗ್ತೈತಿ, 75ರ ಮ್ಯಾಗ ಆಧಾರದ ಅಷ್ಟೇ ಫಿಸಿಕಲ್ ಬರ್ತೈತಿ ಅಂತ ಹಾಕಿದ್ದೆ ನಾನು. ಸೊ ನೀ ಏನು ಹೇಳ್ತಿ ಹಂಗೆ ಹಿಂಗೆ ಅಂತ ನನಗೆ ಹುಡುಗರು ಕಮೆಂಟ್ ಮಾಡಿದ್ರು. ಇನ್ನೊಬ್ಬ ಏನೈತಿ ಫಿಸಿಕಲ್ ಟೈಮ್ದೊಳಗೆ, ಸೊ ನೋಡು ಕಟ್ಟಪ್ಪ, ನೀ ಮಿನಿಮಮ್ ಇಲ್ಲಂದ್ರು ಫೈನಲ್ 100 ಸನೇಕ ಹೋಗ್ತೈತಿ, 95ರ ಮ್ಯಾಗ ಹೋಗ್ತೈತಿ ಅಂತ ಹೇಳ್ತಿ, ಆದ್ರೆ ಇಷ್ಟು ನಿಂತೈತಿ ಅಂತ ನನಗೆ ಕೇಳ್ದವ. ಸೊ ನಾನು ಹೇಳೋದು ಏನಪ್ಪ ಅಂತಂದ್ರೆ, ತಮ್ಮ 38,000 ಹುದ್ದೆಗಳಿದ್ದು ಅಂದ್ರೆ ಸೊ ನಿಂದ ಆಯ್ಕೆ ಆಗೋದನ್ನ ಕನಸಿನ ಮಾತಿತ್ತ, ತಿಳಿತಾ? ಸೊ ಈಗ ನಾನು ಹೇಳಕತ್ತಿದ್ದೆ ಏನಂದ್ರೆ, ಅಲ್ಲಿ ಸುಮಾರು 25,000 ಹುದ್ದೆಗಳನ್ನ ಹೆಚ್ಚು ಮಾಡಿದಾಗ 54,000 ಅಧಿಕ ಹುದ್ದೆಗಳು ಅಲ್ಲಿ ಹೆಚ್ಚಾದು ಅನ್ನೋ ಕಾರಣಕ್ಕಾಗಿ ಮೆರಿಟ ಈ ಸಲ ಇಷ್ಟ ನಿಂತೈತೆ. ಒಂದು ವೇಳೆ ಈ ಸದ್ಯದೊಳಗೆ 2025-26ರದ್ದು ಏನಿಲ್ಲ, ಸೊ ಇದು 2025-26ರಾಗ ಏನು ಕರಿತಾರೋ ಅದ್ರೊಳಗೆ ಕಟಪ್ ಎಷ್ಟು ನಿಲ್ಬೋದು ಅಂತಂದ್ರೆ ಅದು ನಾವು ಹೇಳಕ್ಕಾಗಂಗಿಲ್ಲ. ಯಾಕಂದ್ರೆ ಹುದ್ದೆಗಳು ಎಷ್ಟು ಇರ್ತಾವ, ಕಾಂಪಿಟೇಷನ್ ಹೆಂಗಾಗುತ್ತೆ ಅದ್ರ ಮ್ಯಾಗ ಡಿಪೆಂಡ್ ಆಗುತ್ತೆ. ಹುದ್ದೆಗಳು ಕಡಿಮೆ ಅದಾವ ಅಂತ ಎಕ್ಸಾಮ್ ಬಿಟ್ಟವ್ರನ್ನ ಎಷ್ಟು ಜನ ಅದಾರ ಅಂತ ತೋರ್ಸಿನಿ ನಿಮ್ಗೆ. ಅದಕ್ಕೆ ಹೇಳಾಕತ್ತಿದ್ದು ಫೈನಲ್ ಕಟಪ್ ಎಷ್ಟು ನಿಲ್ಬೋದು. ಸೊ ಭಾಳ ಆದ್ರೆ ಇದರಿಂತ್ರ ಒಂದು 2 ಮಾರ್ಕ್ಸು 3 ಮಾರ್ಕ್ಸು ಒಂದು ಹೆಚ್ಚ ಕಮ್ಮಿ ಆಗ್ತಿರ್ತೈತೆ. ಸೊ ಈಗ ಏನೈತಿಲ್ಲ, ಇದನ್ನ ತಿಳ್ಕೊಂಬಿಡ್ರಿ, ಇದ್ರ ಮ್ಯಾಗ ನೋಡ್ಕೊಳ್ರಿ. ನಾನು ಆಲ್ಮೋಸ್ಟ್ ಆಗಿ ಒಂದು ರೇಷಿಯೋ ಪ್ರಕಾರ ಭಾಳ ಆದ್ರೆ ಒಂದು 2-3 ಮಾರ್ಕ್ಸ್ ಅಂದ್ರೆ 65 ಐತೆ. ಇದ್ರಾಗ ಭಾಳ ಮಂದಿನ ತೆಗಿದಿರಂಗಿಲ್ಲಲ್ಲ. ಸೊ ಮೆಡಿಕಲ್ ಅನ್ಫಿಟ್ ಆದವ್ರು ಅಷ್ಟು ತೆಗಿದಿರ್ತೈತಿ. 65 ಇದ್ದಾಗ ಏನೈತಿಲ್ಲ, EWSದವ್ರದ್ದು ಒಂದು ಮಾರ್ಕ್ಸ್ ಅಷ್ಟೇ ಹೆಚ್ಚು ಕಮ್ಮಿ ಆಗ್ಬೋದು, ಹೆಚ್ಚು ಆಗ್ಬೋದು ಕಮ್ಮಿನೂ ಆಗ್ಬೋದು. ಭಾಳ ಜನ ಮೆಡಿಕಲ್ ಒಳಗೆ ಸಮಸ್ಯೆ ಇತ್ತಂದ್ರೆ ಅದ್ರ ಮ್ಯಾಗ ಡಿಪೆಂಡ್ ಆಗುತ್ತದ. ಅದಕ್ಕೆ ಹೇಳಾಕತ್ತಿದ್ದು ಏನಪ್ಪ ಅಂತಂದ್ರೆ, ಸೊ ಇದನ್ನ ಕರೆಕ್ಟ್ ಹಂಗಿ ಕಟಪ್ಪ ಇಷ್ಟನೇದೈತೆ. ಫೈನಲ್ ಕಟಪ್ ಬಗ್ಗೆ ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ, ಭಾಳ ಏನು ಹೋಗಂಗಿಲ್ಲ. ಸೊ ಆಲ್ಮೋಸ್ಟ್ ಅಲ್ಲಾಗಿ ದೇವ್ರ ಪುಣ್ಯದಿಂದ ನಿಮ್ಗೆ ಸರಿಯಾಗಿ ಎಲ್ಲರದು ಮೆಡಿಕಲ್ ಹತ್ತಾರ ಆರಾಮಾಗಿ ಆಗುತ್ತೆ ಅಂತ. ಇನ್ನೊಂದು ಏನು ಪ್ರಶ್ನೆ ಇತ್ತಪ್ಪ ಅಂತಂದ್ರೆ ನಿಮ್ದು, ಸರ ನಮ್ಮದು ಕಾಸ್ಟ್ ಮುಂದ್ಗಡೆ ಸೊ ಈ ಥರ ನಂಬರ್ ಬಂದಿದಾವ, ನೋಡ್ಕೋಬೋದು ನೀವು. ಸರ್ ಈ ಥರ ಐತಿಲ್ಲ ನಂಬರು, 6 ನಂಬರ್, 9 ನಂಬರ್, ಸೊ 1 ನಂಬರ್ ಈ ಥರ ಬಂದೈತ್ರಿ ಸರ. ಸೊ ಹಿಂಗೆ ಬಂದೈತಿ ಅಂದ್ರೆ ನಮ್ದು ಇದು ಏನು ಸರ್ ತಿಳಿಯಾಕತ್ತಿಲ್ಲ ನಮ್ಗೆ ಅಂತ ಕೇಳಾಕತ್ತಿದ್ರಿ ನೀವು. ಅಪ್ಪಿ ನೋಡು, ಇದು ಏನಪ್ಪ ಅಂತಂದ್ರೆ ಇಲ್ಲಿ ತೋರಿಸ್ತೀನಿ ನೋಡ್ರಿ ನಿಮ್ಗೆ. ಸೊ ಇಲ್ಲಿ ಸೀದಾನ ಕೊಟ್ಟಿದಾರ ಅವ್ರು. ಇಲ್ಲಿ ಕೆಳಗನ ಏನು ಕೊಟ್ಟಿರತ್ತಂದ್ರ ಇದು ಕಾಸ್ಟ್ ಕೋಡ್ ಇದು. ಅಂದ್ರೆ EWS ಇದ್ದವ್ರದ್ದು 0 ಅಂತ ಇರ್ತೈತಿ ಮುಂದೆ. ಸೊ ನೀವು ಅಪ್ಲಿಕೇಶನ್ ಹಾಕಿದವರು EWS ಹಾಕಿದ್ರೆ 0 ಅಂತ ಇರ್ತೈತಿ. SCದವ್ರದ್ದು ಈ ಥರ 1 ನಂಬರ್ ಇರ್ತೈತಿ, STದವ್ರದ್ದು 2 ಇರ್ತೈತಿ, ಎಕ್ಸ್ ಸರ್ವಿಸ್ ಮ್ಯಾನ್ದವ್ರು 3, ಮುಂದೇನೈತಿ OBCದವ್ರದ್ದು 6, ಜನರಲ್ದವ್ರದ್ದು 9. ಇವೇನದಲ್ಲ ಕಾಸ್ಟ್ ಕೋಡ್ಗಳಿವ. ಸೊ ಇದ್ರ ಮ್ಯಾಗ ನೀವು ತಿಳ್ಕೊಳ್ರಿ, ಇದು ಕೋಡ್ ಐತಿ ತೇಶಿಂದ. ಸೊ ನಿಮ್ಮ ಕಾಸ್ಟ್ ಯಾವ್ದೈತಿ ಅದ ಕೋಡ್ ಪ್ರಕಾರ ಅವರು ಕಾಸ್ಟ್ ಕೋಡ್ಗಳನ್ನು ಹಾಕಿದ್ರು ಅಷ್ಟೇ. ಅಂದ್ರೆ ಇಲ್ಲಿ SC, ST, OBC ಅಂತ ಬರೆಯೋಕ್ಕಾಗಲ್ಲ, ಅಷ್ಟು ಭಾಳ ಆಗಲ್ಲ ಅಂತ ಕೋಡ್ ಮ್ಯಾಗ ಮಾಡಿದಾರೆ. ಸೊ ಈಗ ಸದ್ಯಕ್ಕೆ ಅಂತಲೇ ಮೆಡಿಕಲ್ಕ ಇನ್ನು ಹೋಗ್ಬೇಕಾದ್ರೆ ಬೇಕಾಗುವ ಡಾಕ್ಯುಮೆಂಟ್ಸ್ಗಳು ಏನೇನ ಅದನ್ನ ಹೇಳ್ತೀನಿ ಕೇಳ್ರಿ.
ಆಲ್ಮೋಸ್ಟ್ ಆಗಿ ಕಂಪಲ್ಸರಿ ಮೆಡಿಕಲ್ಗೆ ಬೇಕಾಗುವಂಥ ಡಾಕ್ಯುಮೆಂಟ್ಸ್ ಏನಪ್ಪ ಅಂತಾರೆ, 10th marks card, so LC, caste income, ನೀವು ಯಾವ ಕಾಸ್ಟ್ ಯಾವ ಟರ್ಬ್ದಾಗ ಬರ್ತೀರಿ ಅದು. ಸೊ ಮುಂದೆ ಅಂತಿ ಡೊಮೆಸಿಯಲ್ ಸರ್ಟಿಫಿಕೇಟ್ ಅಥವಾ ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಎರಡೂ ತೆಗ್ಸ್ಬಿಡ್ರಿ. School character, panchayat character, unmarried certificate ಅಂತೂ ಬೇಕಾಗಲ್ಲ. ಇಲ್ಲೇನು ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ. ಸ್ಕೂಲ್ ಕ್ಯಾರೆಕ್ಟರ್ನು ಪಂಚಾಯತ್ ಕ್ಯಾರೆಕ್ಟರ್ನು ಕೇಳ್ತಾರಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಸೊ ಇಲ್ಲಿ ಏನೈತಿ ಜಾಸ್ತಿ ಕೇಳೋದಿಲ್ಲ ಅವು. ನಿಮಗೆ ಬೇಕಾಗಿದ್ದು residential, domicile, caste income, 10th marks card, so photos ಇವೆಲ್ಲನೂ ತೊಗೊಂಡವ್ರಿ. ಫೋಟೋ ಆಲ್ಮೋಸ್ಟ್ ಅಲ್ಲೇ ಮೊದಲು ಕೊಟ್ಟಿದ್ರಿ ಅಂದ್ರೆ ಇರ್ತಾವ. ಸೊ ಅದ್ರ ಜೊತೆಗೆ ನೀವು ಎಲ್ಲನೂ ಚಲ್ತಂಗಿ ತಕೊಂಡವ್ರಿ. ಏನು ಉಳಿದಿರ್ತಕ್ಕಂಥ ಎಲ್ಲಾನು ಡಾಕ್ಯುಮೆಂಟ್ಸನ್ನ ತಯಾರು ಮಾಡ್ಕೊಡ್ರಿ. ಏನು ಸರ ಮೆಡಿಕಲ್ ಯಾವಾಗ ನಡೆಸ್ತಾರ ಅಂತ ಕೇಳ್ತಿದ್ರಿ. ಮೆಡಿಕಲ್ ಡೇಟ್ ಏನೈತಿ, ಸೊ ಬಂದ ಬಳಕ ಏನೈತಿ ಕರೆಕ್ಟಾಗಿ ಕನ್ಫರ್ಮ್ ಆಫೀಸ್ ವೆಬ್ಸೈಟ್ ಒಳಗೆ ಬರ್ತೈತಿ ನೋಟಿಸ್ ಒಂದು. ಸೊ ಅದು ಬಂದ ತಕ್ಷಣ ವಿಡಿಯೋ ಹಾಕ್ತೀನಿ. ಇಲ್ಲಿ ಕರ ಡೈರೆಕ್ಟಾಗಿ ಬಿಟ್ಟರು ಕೂಡ ಡೈರೆಕ್ಟಾಗಿ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಯಾವಾಗ ನಿಮ್ಮದು ಹಾಲ್ ಟಿಕೆಟ್ ಓಪನ್ ಆಗುತ್ತೆ ಇನ್ನೊಂದು. ಸೊ ಮೆಡಿಕಲ್ಗಾಗಿ ಮತ್ತೊಂದು ಕಾಲ್ ಲೆಟರ್ನ ಬಿಡ್ತಾರೆ. ಅದು ಬಿಟ್ಟ ತಕ್ಷಣ ಏನೈತಿಲ್ಲ, ಸೊ ಅದನ್ನು ಪ್ರಿಂಟ್ ತಕ್ಕೊಳಕ್ರೆ ಯಾವ ಡೇಟಿಗೆ ಇರ್ತೈತಿ, ಎಲ್ಲಿ ಇರ್ತೈತಿ, ಅಲ್ಲಿ ಹೋಗಿ ಮೆಡಿಕಲ್ ಮಾಡ್ಕೊಳಕಿರುತ್ತೆ. ಸೊ ಯಾರಿಗೆ ದುಡ್ಡು ಕೊಡೋದು ಮಾಡೋದು ಅವಶ್ಯಕತೆ ಇಲ್ಲ. ನಿಮ್ಮದು ನೀವು ಚೊಲ್ ತಂಗಿ ಮೆಡಿಕಲ್ಗೆ ಹೋಗ್ರಿ, ಆರಾಮಾಗಿ ಆಯ್ತಂದ್ರೆ ನಿಮ್ದು ನೌಕರಿ 100% ಆಗುತ್ತೆ. ಸೊ ಒಟ್ಟಾರೆ ಯಾರು ಸೆಲೆಕ್ಷನ್ ಆಗಿರಿ ಆಲ್ಮೋಸ್ಟ್ ಅಲ್ಲಾಗಿ ತಿಳ್ಕೊಂಬಿಡ್ರಿ, ನಿಮ್ಮದು ಮೆಡಿಕಲ್ ಪಾಸ್ ಆತರ ಜಾಬ್ ಆಗುತ್ತೆ ಅಂತ. ಈಗ ಸದ್ಯ ಹೊಸ ನೋಟಿಫಿಕೇಶನ್ ಆಗೋದೈತಿ 2025-26ರದ. ಸೊ ಸುಮಾರು 40,000 ಅಧಿಕ ಹುದ್ದೆಗಳು ಕರಿತಾರೆ. ಎಷ್ಟು ಕರಿತಾರೆ ನೋಡುನು. ಅದಕ್ಕೆ ಏನು ಹೇಳಕತ್ತೀನಿ, ಯಾರ್ದು PET PST pass ಆದರೂ ಕೂಡ ಮೆಡಿಕಲ್ ಸೆಲೆಕ್ಷನ್ ಆಗಿಲ್ಲ, ಅವ್ರು ಮತ್ತೆ ತಯಾರಿ ಮಾಡಿರಿ. 100% ಮುಂದಿನ ಪ್ರಯತ್ನದೊಳಗೆ ನಿಮ್ದು ಆಗುತ್ತೆ. ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ. God bless you all. Jai Hind. So ಇದನ್ನ ಹಂಗೆ ವಿಡಿಯೋ ಏನೈತಿ, ಯಾರು SSC selection ಆಗಿದ್ದಾರ ಮತ್ತು ಯಾರು ನೊಂದ್ಕೊಂಡು ಕುಂತಾರೋ ಅಂಥವ್ರು ಕಳ್ಸ್ರಿ, ಈ ಥರ ಸಮಸ್ಯೆ ಆದವ್ರದ್ದು ಬಂದಿಲ್ಲ ಅಂತ.